ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಆಲ್ಟೋ ಕೆ ಟೆನ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಜಸ್ಟ್ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಈಗ ಸ್ಕ್ರೀನ್ ಕಾಣಿಸ್ತಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
Sir, Alto K ten.
Maruti Alto K ten.
ಹೌದು ಸರ್.
ಮಾಡಲು ಸರ್?
ಸರ್, ಎರಡು ಸಾವಿರದ ಹದಿನಾರು, Second owner.
Second owner. ಎಷ್ಟು ಓಡಿ ಸರ್ ಗಾಡಿ?
ಸರ್, ಎಪ್ಪತ್ತೆಂಟು ಸಾವಿರ ಓಡಿದೆ.
ಪೆಟ್ರೋಲಾ?
ಹಾಂ, ಪೆಟ್ರೋಲ್ ಸರ್.
ಓಕೆ, ಗಾಡಿದು ಇನ್ಸೂರೆನ್ಸು?
ಸರ್, ಇನ್ಶೂರೆನ್ಸ್ ಒಂದು ಮೂರು ತಿಂಗಳು ಸಿಗುತ್ತೆ ಸರ್, ಮೇವರೆಗೂ.
ಹ್ಞೂ, ಟೈರ್ಗಳು?
ಟೈರ್ ಸೆವೆಂಟಿ ಪರ್ಸೆಂಟ್ ಇದಾವೆ.
ಓಕೆ.
ಎಲ್ಲ ನಾಲ್ಕು.
ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ಟಚ್ ಅಪ್ ಏನಾದರೂ ಇದೆಯಾ?
ಒರಿಜಿನಲ್ ಪೇಂಟ್ ಇದೆ ಸರ್, ಏನು ಟಚ್ ಅಪ್ ಗಿಚಪ್ ಏನಿಲ್ಲ.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನು?
ಈ ಭಾಳ ಚೆನ್ನಾಗಿದೆ ಸರ್.
ಏನು ಸಮಸ್ಯೆ ಇಲ್ಲ?
ಏನು ಸಮಸ್ಯೆ ಇಲ್ಲ, ಇಂಟೀರಿಯರ್ ನೀಟ್ ಇದೆ.
ಹ್ಞೂ ಹ್ಞೂ
ಚೆನ್ನಾಗಿದೆ.
ಇಂಟೀರಿಯರ್ಸ್ ಏನೇನು ಬರುತ್ತೆ ಇದರಲ್ಲಿ?
ಪವರ್ ಸ್ಟೇರಿಂಗು, ಪವರ್ ಎರಡು ಪವರ್ ವಿಂಡೋ.
ಹ್ಞೂ ಎ ಸಿ ಎಲ್ಲ ವರ್ಕಿಂಗ್ ಐತಾ?
ಅಷ್ಟೇ. ಹಾಂ, ಎ ಸಿ ಎಲ್ಲ ವರ್ಕಿಂಗ್ ಸರ್, ಶೋರೂಮ್ ಮೇಂಟೆನೆನ್ಸು.
ಹಾಂ.
ಗಾಡಿ ಚೆನ್ನಾಗಿದೆ.
ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವೆ?
ಓಕೆ ಓಕೆ ಇದೆ ಸರ್.
ಓಕೆ, ಅಂದರೆ ತೊಗೊಳೋರಿಗೆ ಏನು ಖರ್ಚಿಲ್ಲ ಗಾಡಿದು?
ಏನು ಖರ್ಚಿಲ್ಲ ಸರ್.
ತೊಗೊಂಡು ಓಡಿಸ್ಕೊಬೋದು ಅಷ್ಟೇ?
ಆರಾಮಾಗಿ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಒರಿಜಿನಲ್ ಇದೆ ಸರ್.
ಓಕೆ, ಎಲ್ಲಿದೆ ಸರ್ ಗಾಡಿದು?
ಸರ್, ಶಿವಮೊಗ್ಗ ಶಿವಮೊಗ್ಗ.
ಹಾಂ.
ಶಿವಮೊಗ್ಗದಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಸರ್, ಹೊಳೆಹೊನ್ನೂರು ಹತ್ರ ಇದೆ.
ಹೊಳೆಹೊನ್ನೂರು, ಶಿವಮೊಗ್ಗದಿಂದ ಚನ್ನಗಿರಿ ರೂಟಲ್ಲಿ?
ಹಾಂ, ಚನ್ನಗಿರಿ ರೂಟಲ್ಲಿ.
ಹೊಳೆಹೊನ್ನೂರು.
ಹೌದು.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಇದು ಎರಡು ಅರವತ್ತೈದು.
ಎರಡು ಲಕ್ಷ ಅರವತ್ತೈದು ಸಾವಿರ?
ಅರವತ್ತೈದು ಸಾವಿರ.
ಏನಾದರೂ ಕಡಿಮೆ ಮಾಡ್ತೀರಾ?
ಉ, ಸ್ವಲ್ಪ ಸರ್.
ಸ್ವಲ್ಪ?
ಹಾಂ ಸರ್, ಒಂದು ಐದು ಹತ್ತು ಸಾವಿರ.
ಹ್ಞೂ. ಓಕೆ, ನಂಬರ್ ಇದೆ ಹಾಕಿಲ್ಲ?
ಹಾಂ ಸರ್, ಇದೆ, ಇರಲಿ.
ಸರಿ ಸರ್, ಓಕೆ.